ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Punjab Kings ಅಂತಲೇ ಹೇಳ್ಬೋದಾಗಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿ ಎಷ್ಟೊತ್ತಿಗೆ ಆಗ್ತಿದೆ, playing eleven analysis, win prediction, pitch ರಿಪೋರ್ಟ್ಗಳನ್ನು ಎಲ್ಲವನ್ನು ನಾನು ನಿಮಗೆ ಸಂಪೂರ್ಣವಾದ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಇವತ್ತಿನ ಮ್ಯಾಚ್ ಕಡೆ ಬರ್ತಾ ಇದೆ, ಎಲ್ಲ ಆಗ್ತಾ ಇದೆ ಅಂತ ಕೇಳಿದೆ ಚಿನ್ನಸ್ವಾಮಿ, ಎಸ್ ನಮ್ಮ R C B home ground ಆಗಿರುವಂಥ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚ್ ಪಂಜಾಬ್ ಕಿಂಗ್ಸ್ ಜೊತೆಗೆ. ಅದು ಎಷ್ಟೊತ್ತಿಗೆ ಕೇಳೋದಾದರೆ ಏಳು ಮೂವತ್ತಕ್ಕೆ ಕರೆಕ್ಟಾಗಿ ಸ್ಟಾರ್ಟ್ ಆಗ್ತದೆ. ಏಳು ಗಂಟೆ ಟಾಸು ಏಳು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಚಿನ್ನಸ್ವಾಮಿಲಿ ಅಂದರೆ ಹೋಮಲ್ಲಿ ಎಡವ್ತಾ ಇರೋದು ಸಿಕ್ಕಾಪಟ್ಟೆ ಹೆಚ್ಚು. ಯಾಕಪ್ಪ ಅಂತ ಹೇಳಿದ್ರೆ ಆಡಿರುವಂಥ ಆರು ಮ್ಯಾಚಸ್ಗಳಲ್ಲಿ ನಾಲ್ಕು ಮ್ಯಾಚಸ್ಗಳನ್ನು ಅವೇಯಲ್ಲಿ ವಿನ್ ಆಗಿದೆ ಬೇರೆ ವೆನ್ಯೂಸ್ಗಳಲ್ಲಿ. ಆದರೆ ನಮ್ಮ ಆರ್ ಸಿ ಬಿ ಹೋಮಲ್ಲೇ ಅಡ್ವಾಂಟೇಜ್ ಸಿಕ್ಕಾಪಟ್ಟೆ ಕಮ್ಮಿ. ಅದಕ್ಕೆ ನಮ್ಮ ಆರ್ ಸಿ ಬಿ ಹೋಮಲ್ಲಿ ಯಾವ ರೀತಿ ಇವತ್ತು ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ವೀಕ್ ಪಾಯಿಂಟ್ಸ್ಗಳು ನಮ್ಮ ಆರ್ ಸಿ ಬಿ ಚಿನ್ನಸ್ವಾಮಿಲಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಹೇಳೋದಾದರೆ ಎಸ್ ಇಲ್ಲಿ ಟಾಸ್ ಎಷ್ಟು ಕ್ರೂಷಿಯಲ್ ಅಂತ ಬಂದರೆ toss very very crucial. Toss win ಆದವರು fifty eight to seventy five percent of the ಮ್ಯಾಚ್ನ win ಆಗುವಂಥ ಲಕ್ಷಣಗಳು ಕಾಣುತ್ತೆ ಅಂತಲೇ ಹೇಳ್ಬೋದಾಗಿದೆ. Yes of course toss win ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾವುದೇ ಪಂಜಾಬ್ ಅಥವಾ ನಮ್ಮ ಆರ್ ಸಿ ಬಿ ಯಾವುದೇ ಟಾಸ್ ವಿನ್ ಆದರೂ ಕೂಡ ನಮ್ಮ ಆರ್ ಸಿ ಬಿ ಚೇಸಿಂಗ್ ಸಿಕ್ಕರಂತೂ ಈಸಿಯಾಗಿ ಧಮಾಕ ಪರ್ಫಾರ್ಮೆನ್ಸ್ನ ಕೊಡುತ್ತೆ. ಬೇರೆ ವೆನ್ಯೂಸ್ಗಳಾದೇ ಡಿಫೆಂಡ್ ಮಾಡುತ್ತೆ ಬಿಟ್ಟರೆ ನಮ್ಮ ನಮ್ಮ ಚಿನ್ನಸ್ವಾಮಿ ಅಂತ ಬಂದು ಯಾವುದೇ ಟೀಮ್ ಆದ ಇದು ಎರಡು ಟೀಮ್ ಕೂಡ ಸ್ಟ್ರಗಲ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಡಿಫೆನ್ಸಲ್ಲಿ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ first average first inning score ಎರಡುನೂರರಿಂದ ಎರಡುನೂರ ಇಪ್ಪತ್ತು ರನ್ ಹೊಡೆದ್ರು ಕೂಡ ಸಿಕ್ಕಾಪಟ್ಟೆ ಕಡಿಮೆ. ಎರಡುನೂರ ಮೂವತ್ತರಿಂದ ಎರಡುನೂರ ನಲ್ವತ್ತು ರನ್ ಏನಾದರೂ ಹೊಡೆದ್ರೆ ಈಸಿ ಆಗುತ್ತೆ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ. ಚೇಸಿಂಗ್ ಆದರೆ ಎಷ್ಟೇ ಸ್ಕೋರ್ ಬೋರ್ಡ್ ಇದ್ದರೂ ಕೂಡ ಚೇಸಿಂಗ್ ಮಾಡೋ ಹೊತ್ತಾಗತ್ತೆ ಯಾವುದೇ ಟೀಮ್ ಆದರೂ ಕೂಡ. ಪಂಜಾಬ್ ಕಿಂಗ್ಸ್ ಆದರೂ ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆದರೂ ಕೂಡ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಬಲಾಢ್ಯ. ಟೇಬಲ್ ಮೂರನೇ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ಇದೆ, ಸೆಕೆಂಡಲ್ಲಿ ಏನು ಪಂಜಾಬ್ ಏನೋ ಇದೆ ನನ್ನ ಪ್ರಕಾರ. ಇದೊಂಥರ ನಾಲ್ಕನೇ ಸ್ಥಾನದಲ್ಲಿ ಪಂಜಾಬ್ ಇದೆ, ಇದೊಂಥರ ಸಿಕ್ಕಾಪಟ್ಟೆ ಪೈಪೋಟಿ ಆಗುವಂಥದ್ದು ಹೇಳ್ಬೋದು ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ ಫೋರ್ ಟೀಮ್ಸ್ ಏನಿದೆ ಅದರಲ್ಲೇ ನಮ್ಮ R C B Punjab Kings ಇದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್, ಪ್ಲೇಯಿಂಗ್ ಲೆವೆನಲ್ಲಿ ಯಾವ್ಯಾವ ರೀತಿ ಪ್ಲೇಯರ್ಸ್ಗಳು ಇವತ್ತಿನ ಮ್ಯಾಚಲ್ಲಿ ಬರ್ತಾರೆ, ಎರಡು ಟೀಮಲ್ಲಿ ಏನಾದರೂ ಪ್ಲೇಯಿಂಗ್ ಲೆವೆನಲ್ಲಿ ಚೇಂಜಸ್ ಆಗುತ್ತಾ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಪಂಜಾಬ್ ಕಿಂಗ್ಸ್ ತೆಗೆದುಕೊಳ್ಳೋದಾದರೆ ಎಸ್ ಪಂಜಾಬ್ ಕಿಂಗ್ಸ್ನ ಓಪನರ್ ಆಗಿರ್ತಾರೆ ಪ್ರಭ್ಸಿಮ್ರನ್ ಸಿಂಗ್, ಓಪನಿಂಗ್ ಆಗಿ ಮಾಡ್ತಾರೆ ಪ್ರಿಯಾಂಶ್ ಆರ್ಯ ಅವ್ರ ಜೊತೆಗೆ. ನಂಬರ್ ತ್ರೀಯಲ್ಲಿ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಆಗಿ ಬರ್ತಾರೆ. ನಂಬರ್ ಫೋರಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ನಂಬರ್ ಫಿಫ್ತಲ್ಲಿ ಇವತ್ತಾದರೂ ಮಾರ್ಕಸ್ ಸ್ಟೊಯ್ನಿಸ್ ಅವರು ಬರ್ತಾರೆ. ನಂಬರ್ ಸಿಕ್ಸ್ತಲ್ಲಿ ಶಶಾಂಕ್ ಸಿಂಗ್, ನಂಬರ್ ಸೆವೆಂತಲ್ಲಿ ವಧೇರ ಅವರು, ನಂಬರ್ ಏಯ್ತಲ್ಲಿ ಮಾರ್ಕೋ ಯಾನ್ಸನ್, ನಂಬರ್ ನೈನ್ತಲ್ಲಿ ಹರ್ಪ್ರೀತ್ ಬ್ರಾರ್, ನಂಬರ್ ಟೆಂತಲ್ಲಿ ಲೋಕಿ ಫರ್ಗೂಸನ್, ನಂಬರ್ ಲೆವೆಂತಲ್ಲಿ ಅರ್ಷದೀಪ್ ಸಿಂಗ್, ಆಮೇಲೆ ಮಿಸ್ಟ್ರಿ ಸ್ಪಿನ್ನರ್ ಆಗಿ ಯಜುವೇಂದ್ರ ಚಹಲ್ ಅವರು ಇವತ್ತು ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ನ ಲೆವೆನ್ನಲ್ಲಿ ಸ್ಥಾನ ಗಳಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನನ್ನ ಪ್ರಕಾರ ಹರ್ಪ್ರೀತ್ ಬ್ರಾರ್ ಅವ್ರನ್ನ ತೆಗೆದುಕೊಂಡು ಬೇಡ ಅಂತ ಹೇಳ್ಕೊಂಡು ನನ್ನ ಪ್ರಕಾರ ಒಳ್ಳೆ ಬ್ಯಾಟರ್ನ ಅಡಿಷ್ನಲ್ ಬ್ಯಾಟರ್ಸ್ಗಳನ್ನೇ ಹಾಕಬರುವ ಸಾಧ್ಯತೆ ಇದೆ ಪಂಜಾಬ್ ಕಿಂಗ್ಸ್. ಒಟ್ಟಿನಲ್ಲಿ ಇವತ್ತು ಬೌಲರ್ಸ್ಗಳಿಗಿಂತ ಹೆಚ್ಚಿನದಾಗಿ ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಮಾಡ್ಕೊಂಡು ಬಂದು ಎಷ್ಟು ಬೇಗ ಕೊಚ್ಕೊಂಡು ಬೀಳುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಬೌಲರ್ಸ್ಗಳು ಯಾವ್ಯಾವ ರೀತಿ ತಿರುಗಿ ಮಂತ್ರಗಳನ್ನ ಹಾಕ್ತಾರೆ ಅಂತ ನಂಬಲಿಕ್ಕೆ ಬರಲ್ಲ. ಒಟ್ಟಿನಲ್ಲಿ ಬ್ಯಾಟಿಂಗ್ಗಿಂತ ಬೌಲಿಂಗ್ ಸ್ಟ್ರಾಂಗ್ ಮಾಡ್ಕೊಂಡು ಬಂದರೆ ಈಸಿ ಆಗುತ್ತೆ ಒಂದು ಟೀಮ್ಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಪಂಜಾಬ್ ಕಿಂಗ್ಸ್ ಕೂಡ ಖಡಕ್ ಹಾಕೊಂಡೇ ಇದೆ ನನ್ನ ಪ್ರಕಾರ. ವಧೇರ ತನಕ ಕೂಡ ಸಾಲಿಡ್ ಬ್ಯಾಟಿಂಗ್ ಲೈನಪ್ನ ಇಟ್ಕೊಂಡಿದೆ ಪಂಜಾಬ್ ಕಿಂಗ್ಸ್ ಕೂಡ. ಟಾಪ್ ಸೆವೆನ್ ತನಕ ಏಯ್ಟ್ ತನಕ ಕೂಡ ಹೆವಿ ಇದೆ. ಮಾರ್ಕೋ ಯಾನ್ಸನ್ ಕೂಡ ಬಿಗ್ ಬಿಗ್ ಶಾಟ್ಸ್ಗಳನ್ನು ಹೊಡಿತಾರೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ, ಹೌದು ಪಂಜಾಬ್ ಕಿಂಗ್ಸ್ ಕೂಡ ಹೋದ ಮ್ಯಾಚ್ನ ವಿನ್ ಆಗಿದೆ, ಸೇಮ್ ಲೆವೆನ್ ತಂದು ತರ್ಬೋದು. ನಮ್ಮ ಆರ್ ಸಿ ಬಿ ಅಂತೂ pin to pin same eleven ಜೊತೆನೇ ಹೋಗುತ್ತೆ. ಫಿಲ್ ಸಾಲ್ಟ್ ಅವರ ಜೊತೆಗೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಬರ್ತಾರೆ. ನಂಬರ್ ತ್ರೀಯಲ್ಲಿ ದೇವದತ್ ಪಡಿಕಲ್ ಅವರು, ನಂಬರ್ ಫೋರಲ್ಲಿ ರಜತ್ ಪಟಿದಾರ್ ಅವರು, ನಂಬರ್ ಫಿಫ್ತಲ್ಲಿ ಲಿಯಮ್ ಲಿವಿಂಗ್ಸ್ಟನ್ ಅವರು, ಜಿತೇಶ್ ಶರ್ಮಾ ನಂಬರ್ ಸಿಕ್ಸ್ತಲ್ಲಿ, ನಂಬರ್ ಸೆವೆಂತಲ್ಲಿ best finisher of the I P L Tim David ಅವರು. Next Krunal Pandya, Bhuvneshwar Kumar, Josh Hazlewood, Yash Dayal, Suyash Sharma ಅವರು ಹಂಡ್ರೆಡ್ ಪರ್ಸೆಂಟ್ ಇವತ್ತು ಮ್ಯಾಚಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ರಸಿಕ್ ದಾರ್ನೆಲ್ಲ ತಂದು ಮಳ್ ಮಾಡಲ್ಲ ನಮ್ಮ ಆರ್ ಸಿ ಬಿ ಇವತ್ತಿನ ಪ್ಲೇಯಿಂಗ್ ಲೆವೆನಲ್ಲಿ ಅಂತ ಅನ್ನಿಸ್ತಾ ಇದೆ. ಸುಯಶ್ ಶರ್ಮಾ ಅವ್ರನ್ನ ತಂದರೆ ಒಳ್ಳೆ ಸ್ಪಿನ್ನರ್ ಮತ್ತು ಫಸ್ಟ್ ತ್ರೀ ಓವರ್ಸಲ್ಲಂತೂ ಬೆಸ್ಟ್ ಓವರ್ನ ಹಾಕ್ತಾರೆ ಅಂತಲೇ ಹೇಳ್ಬೋದಾಗಿದೆ ಸುಯಶ್ ಶರ್ಮಾ ಅವರು. ನನ್ನ ಪ್ರಕಾರ ಇದೇ ನಮ್ಮ ಆರ್ ಸಿ ಬಿ ಏನು ಪ್ಲೇಯಿಂಗ್ ಲೆವೆನಲ್ಲಿ ಅನ್ಚೇಂಜ್ಡ್ ಪ್ಲೇಯಿಂಗ್ ಲೆವೆನ್ನ ಇವತ್ತು ನಮ್ಮ ಆರ್ ಸಿ ಬಿ ಪ್ರೊವೈಡ್ ಮಾಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ಮೇನ್ ಆಗಿ ಇಲ್ಲಿ ನಮ್ಮ ಆರ್ ಸಿ ಬಿಗೆ ಏನು ಮುಖ್ಯ ಅಂತ ಹೇಳಿದ್ರೆ ಟಾಸ್ ವಿನ್ ಆಗೋದು ಮೇನ್ ಆಗಿ ಕ್ರೂಷಲ್ ಆಗುತ್ತೆ ನಮ್ಮ ಆರ್ ಸಿ ಬಿಗೆ. ಪಂಜಾಬ್ ಕಿಂಗ್ಸ್ಗಾದರೂ ಅಷ್ಟೇ, ನಮ್ಮ ಆರ್ ಸಿ ಬಿಗಾದರೂ ಅಷ್ಟೇ. ಟಾಸ್ ಯಾರು ವಿನ್ ಆದರೂ ಅವರೇ fifty to sixty percent of the ಮ್ಯಾಚ್ನ win ಆದಷ್ಟು. ಅಥವಾ ಡಿಫೆಂಡ್ ಮಾಡ್ಕೊಳ್ಳೋದಿದೆ ಎರಡು ನೂರ ಮೂವತ್ತರಿಂದ ಎರಡು ನೂರ ನಲ್ವತ್ತು ರನ್ನ ಹೊಡಿತೇವೆ ಅನ್ನುವ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಡಿಫೆಂಡ್ ಮಾಡ್ಕೊಳ್ಬೇಕು, ಬಿಟ್ಟರೆ ಚೇಸಿಂಗ್ ಮಾಡ್ಕೊಂಡ್ರೆ ಸೂಕ್ತ ಅಂತ ನನ್ನ ಪ್ರಕಾರ ಈ ಪಿಚ್ಚಲ್ಲಿ ಅನ್ನಿಸ್ತಾ ಇದೆ. ಇವತ್ತು ಪಂಜಾಬ್ ಕಿಂಗ್ಸ್ ಮತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ವಿನ್ ಪ್ರಿಡಿಕ್ಷನ್ ಕಡೆ ನೀವು ಹೇಳೋದಾದರೆ ನನ್ನ ಪ್ರಕಾರ ಯಾಕೋ ಇವತ್ತು ನನ್ನ ಗಟ್ ಫೀಲಿಂಗ್ ಹೇಳ್ತಾರೆ ನಮ್ಮ ಆರ್ ಸಿ ಬಿ ಇವತ್ತು ಹೋಮಲ್ಲಿ ಮೊದಲ ಜಯವನ್ನು ಸಾಧಿಸುತ್ತೆ ಅಂತ. ನೋಡೋಣ ಯಾರು ವಿನ್ ಆಗ್ತಾರೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರಂತೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ನಾ ಹೇಳ್ತಾ, ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಪಂಜಾಬ್ ಕಿಂಗ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.